ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಸ್ನೇಹಿತರೇ, ಯೇಸುವಿನ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರನ್ನು ಸಂದರ್ಶಿಸಲಿಕ್ಕೆ ದೇವರು ಕೊಟ್ಟಂಥ ಭಾಗ್ಯಕ್ಕಾಗಿ ದೇವರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿವಸಗಳಲ್ಲಿ, ಮುಖ್ಯವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಲೋಕದಲ್ಲಿರುವ ಎಲ್ಲ ಕ್ರೈಸ್ತವರು ಅವರು ಅನೇಕ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತಾರೆ. ಯಾಕಂದರೆ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಿಕ್ಕೆ ಬಹಳ ಕುತೂಹಲದಿಂದ ಆಸಕ್ತಿಯುಳ್ಳವರಾಗಿ ಅವರು ತೊಡಗಿರ್ತಾರೆ. ಎಂಥ ಬಟ್ಟೆ ಧರಿಸ್ಕೊಳ್ಳಬೇಕು, ಯಾವ ಥರ ಮನೆಗಳನ್ನು ಅಲಂಕರಿಸಿಕೊಳ್ಳಬೇಕೆಂಬಂಥ ಆಲೋಚನೆಗಳಿಂದ ಅವರು ನಿರತರಾಗಿರ್ತಾರೆ. ಆದರೆ ಪ್ರಿಯರೇ, ಈ ಕ್ರಿಸ್ಮಸ್ ಅನ್ನುವಂಥದ್ದು, ಈ ಹಬ್ಬ ಅನ್ನುವಂಥದ್ದು ಇದು ಏನಿದು? ಯಾರಿದನ್ನು ಪ್ರಾರಂಭ ಮಾಡಿದರು? ಯಾವಾಗ ಪ್ರಾರಂಭ ಮಾಡಿದರು? ಯಾವ ಕಾರಣಕ್ಕಾಗಿ ಇದನ್ನು ಪ್ರಾರಂಭ ಮಾಡಿದರು? ಈ ವಿಷಯಗಳನ್ನು ಆಲೋಚಿಸದೆ, ವಿಚಾರ ಮಾಡದೆ, ಎಲ್ಲರೂ ಮಾಡ್ತಾ ಇದ್ದಾರೆ, ನಾನು ಮಾಡಬೇಕು ಎಂಬಂಥ ಒಂದು ಆಸೆಯಿಂದ ನಾವು ಈ ವಿಷಯದಲ್ಲಿ ನಾವು ನಿರತರಾಗಿರ್ತೇವೆ. ಅದರ ವಿಷಯ ಏನಂತಂದರೆ, ದೇವರು ಆತನ ಸಭೆಯನ್ನು ಈ ಲೋಕದಲ್ಲಿ ಪ್ರಾರಂಭ ಮಾಡಿದ ದಿವಸದಿಂದ, ಅಂದರೆ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ತೀರ್ಕೊಂಡು ಆತನು ಮೂರನೇ ದಿವಸ ಸಮಾಧಿಯಿಂದ ಎದ್ದು ಬಂದು ಆತನ ಶಿಷ್ಯರನ್ನು ಆತನು ಸೇರಿಸಿಕೊಂಡು ಮತ್ತು ಅವರೆಲ್ಲರೂ, ಅಂದರೆ ಯೇಸು ಸ್ವಾಮಿ ಅವರನ್ನು ಬಿಟ್ಟು ಆರೋಹಣನಾದ ನಂತರ ಅವರೆಲ್ಲರೂ ಒಂದು ಮನೆಯಲ್ಲಿ ಸೇರಿಕೊಂಡಿದ್ದರು, ಮೂರನೇ ಮಹಡಿಯಲ್ಲಿ. ಅವರ ಮೇಲೆ ಬಹಳ ಬಲವಾಗಿ ಪರಿಶುದ್ಧಾತ್ಮನ ಅವರ ಮೇಲೆ ಬಂದಿರುವುದಾಗಿ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ಆ ದಿವಸ ಸಭೆ ಹುಟ್ಟಿತು. ಸಭೆ ಹುಟ್ಟಿದ ದಿವಸದಿಂದ ನಾವು ನೋಡ್ತೇವೆ, ಅನೇಕರು ಅನೇಕ ಸ್ಥಳಗಳಿಗೆ, ಅನೇಕ ದೇಶಗಳಿಗೆ ಅವರು ಸುವಾರ್ತೆಯನ್ನು ಸಾರಿ ಅನೇಕ ಕಡೆ ಸಭೆಗಳನ್ನು ಸ್ಥಾಪನೆ ಮಾಡಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ನೋಡ್ತೇವೆ ಪರಿಶುದ್ಧ ಗ್ರಂಥದಲ್ಲಿ ಕೊರಂತಿ ಸಭೆ ಅಂತ ಹೇಳಿ, ಎಫೆಸಿ ಸಭೆ ಅಂತ ಹೇಳಿ, ಗಲೇತಿಯ ಸಭೆ ಅಂತ ಹೇಳಿ, ಫಿಲಿಪ್ಪಿ ಸಭೆ ಅಂತ ಹೇಳಿ, ಈ ತರ ಅನೇಕ ಸಭೆಗಳನ್ನು ಅನೇಕ ಸ್ಥಳಗಳಲ್ಲಿ ಅವರು ಪ್ರಯಾಸಪಟ್ಟು, ಎಷ್ಟೋ ಕಷ್ಟಪಟ್ಟು ಪ್ರಯಾಣ ಮಾಡಿ, ಎಷ್ಟೋ ಶ್ರಮೆಯಿಂದ, ಇಕ್ಕಟ್ಟುಗಳಿಂದ, ನೋವಿನಿಂದ ಈ ಸಭೆಗಳನ್ನು ಅವರು ಸ್ಥಾಪನೆ ಮಾಡಿರುವುದನ್ನು ನೋಡ್ತಾ ಇದ್ದೇವೆ.
ಆದರೆ ಸಭೆಗಳಲ್ಲಿ ಸಭೆಗಳನ್ನು ನಾವು ನೋಡುವಾಗ ಪರಿಶುದ್ಧ ಗ್ರಂಥದಲ್ಲಿ ಕ್ರಿಸ್ಮಸ್ ಎಂಬಂಥ ರೂಪರೇಷೆಗಳು ನಮಗೆ ಎಲ್ಲಿಯೂ ಸಹ ಕಾಣ್ತಾ ಇಲ್ಲ. ಅಂದ್ರೆ ಯಾವ ಸಭೆಯೂ ಸಹ, ಹೊಸ ಒಡಂಬಡಿಕೆಯಲ್ಲಿ ಇರುವಂಥ ಯಾವ ಸಭೆಯೂ ಸಹ ಕ್ರಿಸ್ಮಸ್ ಆಚರಣೆ ಅನ್ನುವುದು ಮಾಡಲೇ ಇಲ್ಲ, ಅದು ನಮಗೆ ಕಾಣ್ತಾ ಇಲ್ಲ. ಆದರೆ ಯಾವಾಗ ಪ್ರಾರಂಭ ಆಯಿತು ಹಾಗಾದ್ರೆ? ನಾವು ನೋಡ್ತೀವಿ ಪ್ರಿಯರೇ, ನಾಲ್ಕು ನೂರು ವರ್ಷಗಳ ನಂತರ ಐರೋಪಾ ಖಂಡದಲ್ಲಿ ರೋಮ್ ಎಂಬಂತ ರೋಮಾ ಪಟ್ಟಣದಲ್ಲಿ, ಅಂದ್ರೆ ಅವಾಗ ಅನ್ಯರು, ಅವರನ್ನು ಪ್ಯಾಗನ್ಸ್ ಅಂತಾರೆ, ಅವರು ಡಿಸೆಂಬರ್ ಇಪ್ಪತ್ತೈದು ತಾರೀಕಿಗೆ ಮೊದಲಿಂದಲೇ ಮಿತ್ರ ಎಂಬಂತ ಒಬ್ಬ ದೇವರನ್ನು ಅವರು ಪೂಜಾ ಮಾಡುವ ಮಾಡ್ತಾ ಇದ್ರು. ಅಂದ್ರೆ ಆ ದಿವಸ ಸೂರ್ಯನನ್ನು ಪೂಜಾ ಮಾಡ್ತಾ ಇದ್ರು. ಮತ್ತೆ ಆ ದಿವಸಕ್ಕೆ ಯೇಸು ಸ್ವಾಮಿಯ ಜನನವನ್ನು ಅದಕ್ಕೆ ಜೋಡಿಸಿ ಕ್ರಿಸ್ಮಸ್ ಅಂತ ಹೇಳಿ ಅದನ್ನು ಬಿಡುಗಡೆ ಮಾಡಿದ್ರು. ಅದು ಬಹಳಷ್ಟು ವ್ಯಾಪಿಸಿತು ಬೇರೆ ಬೇರೆ ದೇಶಗಳಿಗೆ. ಅದು ವ್ಯಾಪಕವಾಗಿ ಅನೇಕರು ಅದನ್ನು ಅವಲಂಬಿಸಿಕೊಂಡು ಕ್ರಿಸ್ಮಸ್ ಹಬ್ಬವನ್ನು ಮಾಡೋದು ಪ್ರಾರಂಭ ಮಾಡಿದರು. ಅಂದರೆ ಆ ದಿವಸ ತುಂಬ ಕುಡಿಯೋದು, ಸೆರೆ ಕುಡಿಯೋದು, ಕೆಟ್ಟ ಕೆಲಸಗಳನ್ನು ಮಾಡೋದು, ಬಹಳಷ್ಟು ಜಗಳಗಳಾಗ್ತಾ ಇದ್ವು ಆ ದಿವಸ. ಇದು ಕ್ರಿಸ್ಮಸ್ಸಿನ ಚರಿತ್ರೆ ಪ್ರಿಯರೇ. ಇದು ಯಾವ ರೀತಿಯಲ್ಲೇ ಆದರೂ ಆದಿ ಸಭೆಗೆ ಸಂಬಂಧವಿತ್ತ? ಇಲ್ಲವೇ ಇಲ್ಲ. ಚರಿತ್ರೆ ಏನ್ ಹೇಳುತ್ತಂದ್ರೆ, ಆದಿ ಕ್ರೈಸ್ತವರು ಅಂದ್ರೆ ಆದಿ ಸಭೆ ಈ ಕ್ರಿಸ್ಮಸ್ ಹಬ್ಬವನ್ನು ವಿರೋಧಿಸಿತು ಅಂತ ನಾವು ನೋಡ್ತಾ ಇದ್ದೀವಿ. ಇದನ್ನು ತಿರಸ್ಕರಿಸಿದರು ಆಗಿನ ಕ್ರೈಸ್ತವರು. ಇನ್ನೂ ದುಃಖಕರವಾದ ವಿಷಯ ಏನಂತಂದ್ರೆ, ಆ ಆದಿ ಕ್ರೈಸ್ತವರು ಹಿಂಸೆಯನ್ನು ಅನುಭವಿಸಿದರು. ಈ ಕ್ರಿಸ್ಮಸ್ ಹಬ್ಬವನ್ನು ವಿರೋಧಿಸಿದ್ದಕ್ಕೆ ಹಿಂಸೆಯನ್ನು ಅನುಭವಿಸಿದರು. ಚರಿತ್ರ ಚರಿತ್ರೆಯನ್ನು ಬರೆದಂಥವರು ಅವ್ರೇನು ಹೇಳ್ತಾರಂತಂದ್ರೆ, ಕೆಲವ ಕ್ರೈಸ್ತವರು ಸಭೆಯವರು ಮರಣವನ್ನು ಸಹ ಅನುಭವಿಸಿದರು ಅಂತೇಳಿ ನೋಡ್ತಾ ಇದ್ದೇವೆ ಇದನ್ನು ವಿರೋಧಿಸಿದ್ದಕ್ಕಾಗಿ. ನಾನು ನೋಡ್ತೀನಿ, ನಾನು ಒಂದು ವಿಷಯವನ್ನು ನಿಮಗೆ ಗೂಗಲಲ್ಲಿ ಓದಿ ತೋರಿಸ್ತೇನೆ, ನೀವು ಇದನ್ನು ದಯಮಾಡಿ ಕೇಳಬೇಕಂತೇಳಿ ನಾನು ನಿಮ್ಮನ್ನು ಬೇಡಿಕೊಳ್ತಾ ಇದ್ದೇನೆ. ಇನ್ನು ನೋಡ್ತೇವೆ, some groups in the early church opposed the celebration of Christmas, including the Puritans in England and New England.
ಅನಂತರ ನೋಡ್ತೀವಿ ನಾವು ಚರಿತ್ರೆಯಲ್ಲಿ ರಷ್ಯಾ ದೇಶದಲ್ಲಿಯೂ ಸಹ ಆದಿ ಸಭೆ ಇದನ್ನು ವಿರೋಧಿಸಿತು ಅಂತ ನೋಡ್ತಾ ಇದ್ದೀವಿ. ಯಾಕಂದ್ರೆ ಇದು ದೇವರ ವಾಕ್ಯಕ್ಕೆ ಅನುಗುಣವಾಗಿಲ್ಲ, ಇದು ದೇವರ ಚಿತ್ತವಲ್ಲ. ದೇವರು ಇಂಥ ಹಬ್ಬವನ್ನು ಯಾವ ಸಭೆಗೂ ನೀವು ಆಚರಣೆ ಮಾಡಬೇಕಂತೇಳಿ ಆಜ್ಞೆ ಕೊಟ್ಟಿರಲಿಲ್ಲ. ಇಂಥ ಅದ್ಭುತವಾದಂಥ ಜನನವನ್ನು, ಅಂದರೆ ದೇವರಾಗಿರುವಂಥವನು ಮನುಷ್ಯನಾಗಿ ಲೋಕದಲ್ಲಿ ಹುಟ್ಟುವಂಥ ಮನುಷ್ಯರಿಗಾಗಿ ಇಂಥ ಅದ್ಭುತವಾದ ಜನನವನ್ನು ಯೇಸುಸ್ವಾಮಿ ಹೊಂದಿರುವಾಗ ಅದರ ಉದ್ದೇಶವನ್ನು ಪಕ್ಕಕ್ಕಿಟ್ಟು ಬಿಟ್ಟು, ಆ ಕಾರಣವನ್ನು ಮೂಲೆಗೆ ಎಸೆದು ಬಿಟ್ಟು ಅದನ್ನು ಕೇವಲ ಸೆರೆ ಕುಡಿಯುವುದಕ್ಕೆ, ಒಳ್ಳೆಯ ಬಟ್ಟೆಗಳನ್ನು ಧರಿಸಿಕೊಳ್ಳುವುದಕ್ಕೆ, ಒಳ್ಳೆಯ ಊಟ ಮಾಡುವುದಕ್ಕೆ ಅದನ್ನು ಬದಲಾವಣೆ ಮಾಡಿ ಒಂದು ದಿವಸದ ಸಂತೋಷಕ್ಕಾಗಿ ಕ್ರಿಸ್ತನ ಜನನವನ್ನು ಉಪಯೋಗ ಮಾಡುವಂಥ ಒಂದು ಕ್ರಿಸ್ಮಸ್ ಹಬ್ಬವಾಗಿದೆ. ನಮ್ಮೆಲ್ಲರಿಗೆ ನಮ್ಮೆಲ್ಲರ ಎದುರಿಗಿರುವಂಥ ಒಂದು ಪ್ರಶ್ನೆ ಏನಂತಂದ್ರೆ, ನಾವು ಕ್ರೈಸ್ತವರಾಗಿ ಆ ಹಿಂಸಿಸಲ್ಪಟ್ಟ, ಸೆರೆಮನೆಯಲ್ಲಿ ಹಾಕಲ್ಪಟ್ಟ ಪಟ್ಟ ಆ ಕ್ರೈಸ್ತವರೊಟ್ಟಿಗೆ, ಆ ಆದಿ ಸಭೆಯರೊಟ್ಟಿಗೆ ನಾವು ನಿಂತಿದೀವ, ಅಥವಾ ಮಿತ್ರ ದೇವರೊಟ್ಟಿಗೆ ನಾವಿದೀವ, ಸೂರ್ಯನನ್ನು ಪೂಜಿಸುವಂತ ಆ ಜನರೊಟ್ಟಿಗೆ ನಾವಿದೀವ? ಇದನ್ನು ನಾವು ಪ್ರಶ್ನಿಸ್ಕೋಬೇಕು. ಇವತ್ತು ನಾವು ನಿಜವಾದ ಕ್ರೈಸ್ತವರಾದರೆ ಈ ಹಬ್ಬವನ್ನು ನಾವು ಖಂಡಿಸಬೇಕು, ಇದನ್ನು ನಾವು ತಿರಸ್ಕಾರ ಮಾಡಬೇಕು. ಯಾಕಂದ್ರೆ ದೇವರ ವಾಕ್ಯ ಇದನ್ನು ಒಪ್ತಾ ಇಲ್ಲ, ದೇವರ ವಾಕ್ಯದಲ್ಲಿ ಇದು ಕಾಣ್ತಾ ಇಲ್ಲ. ಅಪೊಸ್ತಲರ ಬೋಧನೆಯಲ್ಲಿ ಈ ಹಬ್ಬ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನಾಲ್ಕು ನೂರು ವರ್ಷಗಳ ತನಕ ಯಾ ಕ್ರೈಸ್ತವನಿಗೂ ಇದು ಗೊತ್ತೇ ಇಲ್ಲ. ಆದರೆ ಇವತ್ತು ಅದನ್ನು ಶಾರೀರಿಕ ಆಶೆಗಳನ್ನು ಪೂರೈಸಿಕೊಳ್ಳುವುದಕ್ಕೆ ಈ ಕ್ರಿಸ್ಮಸ್ ಅನ್ನು ಆಚರಣೆ ಮಾಡಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ದುರದೃಷ್ಟಕರ ಏನಂತಂದ್ರೆ, ದೇವರ ಸೇವಕರು ಅಂತ ಅನ್ನಿಸ್ಕೊಳ್ಳುವಂಥವರು, ಪಾಸ್ಟರ್ಸ್ಗಳು ಇದನ್ನು ಪ್ರೋತ್ಸಾಹ ಮಾಡುವಂಥದ್ದು ತುಂಬ ನಿಂದನೀಯವಾದಂಥ ವಿಷಯ ಪ್ರಿಯರೇ. ನಿಜವಾದ ಕ್ರೈಸ್ತವರಾದರೆ ನಾವಿದನ್ನು ತಪ್ಪದೇ ಹಾಗೇ ಮಾಡ್ತೀವಿ. ಯಾಕಂದರೆ ಚರಿತ್ರೆ ಇದು ನಮಗೆ ತಿಳಿಸಿಕೊಡ್ತಾ ಇದೆ. ಈ ಡಿಸೆಂಬರ್ ಇಪ್ಪತ್ತೈದು ದಿವಸ ದೇವರ ಆ ದಿವಸವೇ ಹೆಚ್ಚು ದುಃಖ ಪಡುವುದು. ಯಾಕಂದರೆ ಆ ದಿವಸ ಹೆಚ್ಚು ಪಾಪ ಆಗ್ತಾ ಇದೆ ಅಂತೇಳಿ ಅನೇಕ ಅನೇಕರ ಭಕ್ತರ ಅಭಿಪ್ರಾಯವಾಗಿದೆ. ನನ್ನ ಮಾತು ನಿಮಗೆ ಇಷ್ಟಕರವಾಗಿ ಇರದೇ ಇರಬಹುದು, ಆದರೆ ಸತ್ಯ ಹೇಳುವಂಥ ಒಂದು ಧರ್ಮ ನನ್ನದು. ಒಂದು ಸಣ್ಣ ಸೇವಕನಾಗಿ ಬಹಳ ಪ್ರೀತಿಯಿಂದ ನಿಮ್ಮನ್ನು ಎಚ್ಚರಿಕೆ ಎಚ್ಚ ಎಚ್ಚರಿಸ್ತಾ ಇದ್ದೇನೆ. ಈ ಹಬ್ಬವನ್ನು ನಾವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವಿದನ್ನು ತಿರಸ್ಕರಿಸಬೇಕು. ಇದರ ವಿಷಯದಲ್ಲಿ ಎರಡು ವಿಚಾರಗಳು ಇರಬಾರದು ನಮಗೆ. ಆದರೆ ಇದೇ ಸಮಯದಲ್ಲಿ ನಾವೊಂದು ಒಳ್ಳೆ ಕೆಲಸ ಮಾಡಬಹುದು, ದೇವರು ಬಯಸುವಂಥ ಕೆಲಸ ಒಂದು ಮಾಡಬಹುದು. ಅದೇನಂತಂದ್ರೆ, ಯಾವ ಉದ್ದೇಶಕ್ಕಾಗಿ ಯೇಸು ಸ್ವಾಮಿ ಲೋಕದಲ್ಲಿ ಜನಿಸಿದ, ಯಾವ ಕಾರಣಕ್ಕಾಗಿ ಯೇಸು ಸ್ವಾಮಿ ಲೋಕದಲ್ಲಿ ಜನಿಸಿದ, ನಮಗೆ ಏನು ತಿಳಿಸುವುದಕ್ಕೆ ಆತ ಈ ಲೋಕಕ್ಕೆ ಬಂದ, ನಮಗೆ ಏನು ಕೊಡುವುದಕ್ಕೆ ಆತ ಈ ಲೋಕಕ್ಕೆ ಬಂದ, ಇವುಗಳನ್ನ ತಿಳ್ಕೊಂಡು ನಾವು ಪಶ್ಚಾತ್ತಾಪಪಟ್ಟು ನಮ್ಮ ಪಾಪಗಳನ್ನು ನಾವು ಒಪ್ಪಿಕೊಂಡು ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಸುರಿಸಿದ ರಕ್ತದಿಂದ ನಮ್ಮ ಪಾಪಗಳನ್ನು ತೊಳ್ಕೊಂಡು ನಾವು ದೇವರ ಕಡೆಗೆ ತಿರುಗೋದಾದರೆ ಅದೇ ನಿಜವಾದ ಹಬ್ಬ ಅಂತ ಹೇಳಿ ನಾನು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೇನೆ. ಇದೊಂದು ಒಳ್ಳೆ ಅವಕಾಶ, ಇದೊಂದು ಒಳ್ಳೆ ಸಮಯ, ದೇವರ ಕಡೆಗೆ ತಿರುಗುವಂತಹ ಸಮಯ. ನಾವು ದೇವರ ಕಡೆಗೆ ತಿರುಗದೆ ನಾವು ಹಬ್ಬವನ್ನು ಆಚರಿಸೋದಾದರೆ ಅದರಿಂದ ದೇವರಿಗೆ ತುಂಬ ದುಃಖ ಆಗ್ತದೆ. ಅಂದರೆ ನಮಗೆ ದೇವರು ಬೇಡ, ಆದರೆ ಹಬ್ಬ ಬೇಕು. ಈ ಕಾರಣಕ್ಕಾಗಿ ನಾವಿದನ್ನು ಅಗೆ ಮಾಡಬೇಕು. ನಿಮಗೆ ಗೊತ್ತಾ ದೇವರು ಯಾಕೆ ಲೋಕಕ್ಕೆ ಬಂದ್ರಂತೇಳಿ? ಯಾಕಂದ್ರೆ ಮನುಷ್ಯನು ದೇವರ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಅವನು ಪಾಪಿಯಾಗಿದ್ದಾನೆ. ದೇವರಾದರೂ ಪರಿಶುದ್ಧನಾಗಿದ್ದಾನೆ. ಅದಕ್ಕೆ ದೇವರೇ ನಮ್ಮ ಕಡೆಗೆ ಬಂದರು. ಏನ್ ಹೇಳಿಕ್ ಬಂದರು? ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಸಮಯ ಇಲ್ಲ, ಸಮಯ ಸಂಪೂರ್ಣವಾಗಿದೆ, ದೇವರ ರಾಜ್ಯವು ಸಮೀಪವಾಗಿದೆ. ನಾವು ಮಾರ್ಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನೋಡ್ತೇವೆ. ಕಾಲ ಪರಿಪೂರ್ಣವಾಗಿದೆ, ದೇವರ ರಾಜ್ಯವು ಸಮೀಪವಾಗಿದೆ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಅಂತೇಳಿ ಯೇಸು ಸ್ವಾಮಿ ಅನೇಕ ಕಡೆಗೆ ಹೋಗಿ ಸಾರ್ತಾ ಇದ್ದಾನೆ. ಈ ಸುವಾರ್ತೆಯನ್ನು ಸಾರುವುದಕ್ಕೆ ನಾವು ಈ ಲೋಕದಲ್ಲಿ ಇದ್ದೇವೆ ಹೊರತು ನಾವು ಯೇಸು ಕ್ರಿಸ್ತನ ಜನನವನ್ನು ಅಷ್ಟು ಊಟಕ್ಕೆ, ಅಷ್ಟು ಬಟ್ಟೆಗೆ ನಾವಿದನ್ನು ಬದಲಾಯಿಸಬಾರ್ದು. ಆ ಆದಿ ಕ್ರೈಸ್ತವರೊಟ್ಟಿಗೆ ನಾವೆಲ್ಲರೂ ನಿಲ್ಲೋಣ. ಇದೇ ದೇವರು ನಮಗೆ ಕೊಟ್ಟಿರುವಂಥ ದೊಡ್ಡ ಭಾಗ್ಯ. ಈ ರೀತಿಯಾದಂಥ ವಿಡಿಯೋಗಳನ್ನು ಇನ್ನಷ್ಟು ಬಿಡುಗಡೆ ಮಾಡಲಿಕ್ಕೆ ನಾವು ವಿಚಾರ ಮಾಡ್ತಾ ಇದ್ದೇವೆ. ಕ್ರೈಸ್ತತ್ವದಲ್ಲಿರುವಂಥ ಅನೇಕ ತಪ್ಪು ಬೋಧನೆಗಳನ್ನು, ತಪ್ಪಾದ ಮಾರ್ಗಗಳನ್ನು ಎತ್ತಿ ತೋರಿಸಲಿಕ್ಕೆ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಗಾಗಿ ಪ್ರಾರ್ಥನೆ ಮಾಡಿರಿ. ನಿಮಗೆ ಯಾವುದೇ ಪ್ರಶ್ನೆ ಇದ್ದರೆ ನಮ್ಮನ್ನು ನೀವು ಫೋನ್ ಮುಖಾಂತರ ಕೇಳಬಹುದು. ನಿಮ್ಮೆಲ್ಲರಿಗೂ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಮಸ್ಕಾರ.